ಶ್ರೀ ಶ್ರೀಯುತರಾದಂಥ ಶ್ರೀ ಮುತ್ತು ಕರ್ಮುಡಿಯವರು ಪ್ರಭು ಶ್ರೀರಾಮ ಅಯೋಧ್ಯಕ್ಕೆ ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆದ ಮೇಲೆ ಆದ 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 ಮೇಲೆ ನಾನು ಪಾದಯಾತ್ರೆ ಮುಖಾಂತರ ಅಯೋಧ್ಯೆಗೆ ಹೋಗಬೇಕಂತ ಸಂಕಲ್ಪ ಮಾಡಿದರು. ನಾಳೆ ದಿನಾಂಕ ಒಂದನೇ ತಾರೀಕಿನಿಂದ ಬಂಡ್ರಗಲ್, ಇಳಕಲ್, ಹುನಗುಂದ, ಅಮೀನಗಡ, ಕಮತಗಿ, ಶಿರೂರ್, ಬಾಗಲಕೋಟೆ ಮಾರ್ಗವಾಗಿ ಮಹಾರಾಷ್ಟ್ರ ಮತ್ತು ಮಧ್ಯಪ್ರದೇಶ ರಾಜ್ಯಗಳ ಮುಖಾಂತರ ಶ್ರೀ ಅಯೋಧ್ಯೆಗೆ ಪ್ರಯಾಣ ಬೆಳೆಸಲಿದ್ದಾರೆ, ಪಾದಯಾತ್ರೆ ಮಾಡಲಿದ್ದಾರೆ. ಅದಕ್ಕೆ ಸಾರ್ವಜನಿಕರು ಎಲ್ಲ ತಮ್ಮ ಪ್ರೋತ್ಸಾಹ ಮತ್ತು ಶುಭ ಕಾಮನೆಗಳನ್ನು ಅವರಿಗೆ ಹರಿಸಬೇಕಂತೇಳಿ ನಮ್ಮ ಇಳಕಲ್ ವಿಶ್ವ ಹಿಂದೂ ಪರಿಷತ್ ಮುಖಾಂತರ ತಮ್ಮಲ್ಲಿ ವಿನಂತಿಸು ವಿನಂತಿಸುತ್ತೇನೆ. ಮತ್ತು ಮುತ್ತು ಕರ್ಮುಡಿಯವರಿಗೆ ಪಾದಯಾತ್ರೆ ಶುಭಕರವಾಗಲಿ ಮತ್ತು ಸೌಖ್ಯವಾಗಲಿ ಅಂತ ಹೇಳಿ ಪ್ರಭು ಶ್ರೀರಾಮಚಂದ್ರನಲ್ಲಿ ನಾನು ಪ್ರಾರ್ಥನೆಯನ್ನ ಮಾಡುತ್ತೇನೆ.
ಇವತ್ತು ಅತ್ಯಂತ ನಮ್ಗೆ ಒಂದು ಸಂತೋಷ ಸುದ್ದಿ ಅಂತಲೇ ಹೇಳ್ಬೋದು. ನಮ್ಮ ಗ್ರಾಮದ ಯುವಕ ಇವತ್ತು ಬಂಡ್ರಗಲ್ಲಿಂದ ಪ್ರಾರಂಭ ಮಾಡಿ ಇಲ್ಕಲ್ಲದ ಒಂದು ಪ್ರಚೋದನೆ, ಅವನೊಂದು ಕನಸಿದೆ. ಈ ದೇಶಕ್ಕೆ ಇವತ್ತು ಬರಗಾಲ ಇರ್ಬೋದು, ಜನರಿಗೆ ಒಂದು ನೂರಾರು ಸಮಸ್ಯೆಗಳಿರ್ಬೋದು, ಅದಕ್ಕೊಂದು ಪರಿಹಾರ ಸಿಗಲಿ, ಶ್ರೀರಾಮನಲ್ಲಿ ಒಂದು ಬೇಡಿಕೊಳ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಅವನು ಒಂದು ಆಶಯ ಮನೋಭಾವನೆ ಅದು ಸಿಂಗಲ್ ಆಗಿ ಹಮ್ಮಿಕೊಂಡಿದ್ದಾನೆ. ನಾವು ಮೊದಲು ಹೇಳಿದ್ವಿ, ಯಾಕಪ್ಪ ಇಂಥ ದೊಡ್ಡ ಕಾರ್ಯಕ್ರಮ ಒಬ್ಬನು ಹೋಗ್ತಿದ್ವಿ, ನಾಲ್ಕು ಜನ ಬೇಕಲ್ಲ ಅಂತೇಳಿ. ಅದಕ್ಕೆ ನಾವು ಹೇಳಿದ ಶ್ರೀರಾಮಚಂದ್ರನ ಪ್ರೇರಣೆ ಇದೆ. ಯಾಕಂದ್ರೆ ರಾಮ ಅವನು ರಾಜ್ಯ ಬಿಟ್ಟು ವನವಾಸ ಮಾಡ್ಬೇಕಾದ್ರೆ ಸಿಂಗಲ್ ಬಂದಿದ್ದಾನೆ. ಅವನ ಮೇಲೆ ಆ ಭಕ್ತಿಯಿಂದಲೇ ಇವತ್ತು ನಾವು ಹೋಗ್ಲಿಕ್ಕೆ ಏನಾಗಿರಲ್ಲ, ಸಂಕಷ್ಟ ನನಗೆ ಯಾವುದು ಬರೋದಿಲ್ಲ. ಹಿಂದ ಒಂದು ಶ್ರೀರಾಮನ ಆಶೀರ್ವಾದ ನನ್ನ ಮೇಲೆ ಐತಿ, ಆ ಒಂದು ಮನೋಭಾವನ ಮೇಲೆ ಹೋಗ್ತೀನಿ ಅಂತ ಹೇಳಿದ ನಮಗೂ ಖುಷಿ ಅನಿಸ್ತು. ಇದು ನಮ್ಮ ಗ್ರಾಮದ ಹೆಮ್ಮೆ, ನಮ್ಮ ನಾಡಿನ ಹೆಮ್ಮೆ, ನಮ್ಮ ರಾಜ್ಯದ ಹೆಮ್ಮೆ. ಈ ನಮ್ಮ ಊರಿನ ಮುತ್ತು ಕರ್ಮುಡಿಯವರ ಒಂದು ಪ್ರಯಾಣ ಯಶಸ್ವಿಯಾಗಲಿ, ಅವನಿಗೆ ಶ್ರೀರಾಮನ ಒಂದು ಆಶೀರ್ವಾದ ಸಿಗಲಿ. ಬಂದ ನಂತರ ಅವನು ಮತ್ತೆ ಅದ್ದೂರಿಯಾಗಿ ಈ ಕಾರ್ಯಕ್ರಮಕ್ಕೆ ಒಂದು ಅವನು ಅನುವು ಮಾಡಿಕೊಂಡು ನಮ್ಗಿರ್ತಕ್ಕಂಥ, ನಮ್ಮ ನಾಡಿಗಿರ್ತಕ್ಕಂಥ ಸಂಕಷ್ಟಗಳು ದೂರ ಆಗಲಿ ಅಂತೇಳಿ ನಾನು ನಮ್ಮ ಗ್ರಾಮದ ಪರವಾಗಿ, ನಮ್ಮ ನಾಡಿನ ಪರವಾಗಿ ಹಾಗೂ ಕಲ್ಯಾಣ ಕರ್ನಾಟಕ ಗಣಿ ಮಾಲೀಕರ ಸಂಘದ ಪರವಾಗಿ ನಾ ಅಭಿನಂದನೆಯನ್ನು ಮುತ್ತು ಕರ್ಮುಡಿಯವರಿಗೆ ಸಲ್ಲಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ನಮಸ್ಕಾರ. ಆ, ಮುತ್ತು ಕರ್ಮುಡಿಯವರು ಆ, ಬಹಳ ಒಂದು ಅದಮ್ಯವಾದ ಒಂದು ಕನಸಿದೆ. ಸುಮಾರು ವರ್ಷಗಳ ಹಿಂದೂ ರಾಷ್ಟ್ರ ಆಗಬೇಕು, ಹಿಂದೂ ರಾಮ ಮಂದಿರ ಆಗಬೇಕು ಅಂತಕ್ಕಂಥದ್ದು ಒಂದು ಕನಸು. ಸುಮಾರು ವರ್ಷದಿಂದ ಹಲವಾರು ಹೋರಾಟಗಳಲ್ಲಿ ಭಾಗಿಯಾಗಿ ತಂದೆಯಾಗಿರ್ತಕ್ಕಂಥ ಒಂದು ಹೋರಾಟ ಮನೋಭಾವನೆಯನ್ನ ಈ ಜನರಲ್ಲಿ ಮೂಡಿಸುತ್ತಾ, ಸೊ ನಾ ಬಂಡ್ರಗಲ್, ಕುಷ್ಟಗಿ ತಾಲೂಕು ಬಂಡ್ರಗಲ್ ಗ್ರಾಮದಿಂದ ನಾನು ಪಾದಯಾತ್ರೆ ಹೋಗ್ತಾ ಇದ್ದೀನಿ ರೀ, ದಯವಿಟ್ಟು ನನಗೆಲ್ಲ ಸಪೋರ್ಟ್ ಮಾಡಿ, ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದ. ಸೊ ಹಾಗಾಗಿ ನಮ್ಮೂರ ವತಿಯಿಂದ ನಾವೆಲ್ಲರೂ ಕೂಡ ಅವನಿಗೆ ಪ್ರೋತ್ಸಾಹ ಕೊಡ್ತಾ ಇದೀವಿ. ಜೊತೆಗೆ ನಮ್ಮ ಕೈಲಾದಷ್ಟು ಆರ್ಥಿಕ ಸಹಾಯ ಮಾಡ್ತಾ ಇದೀವಿ. ಸುಮಾರು ಎರಡು ತಿಂಗಳ ಕಾಲ ಅವನು ನಡಿಗೆಯನ್ನು ಪ್ರಾರಂಭ ಮಾಡ್ತಾ ಇರೋದ್ರಿಂದ ಸೊ ದಾರಿ ಮಧ್ಯದಲ್ಲಿ ಗುಡಿ ಗುಂಡಾರಗಳು ಸಿಗ್ಬೋದು, ಪ್ರಸಾದ ಇರ್ಬೋದು, ಸಮ್ಟೈಮ್ ಸಿಗ್ಲಿಲ್ಲ ಅಂದ್ರೆ ಕಷ್ಟ ಆಗುತ್ತೆ. ಸೊ ಅಂಥ ಸಂದರ್ಭದಲ್ಲಿ ಒಂದು ಹೆಲ್ಪ್ ಆಗಲಿ ಅಂತೇಳಿ ನಾವು ನಮ್ಮ ಗ್ರಾಮದ ಪರವಾಗಿ ಸೊ ಇಲ್ಕಲ್ಲು ಇಲ್ಲಿ ಸುತ್ತಮುತ್ತಲು ಎಲ್ಲರೂ ಕೂಡ ಅವನಿಗೆ ಆರ್ಥಿಕವಾಗಿ ಒಂದಿಷ್ಟು ಸಹಾಯವನ್ನು ಮಾಡ್ತಾ ಇದೀವಿ ಊಟಕ್ಕೋಸ್ಕರ, ಪ್ರಸಾದಕ್ಕೋಸ್ಕರವಾಗಿ. ಸೊ ಈ ಈ ಪತ್ರಿಕೆ ಈ ವೇದಿಕೆ ಮುಖಾಂತರ ನಾನು ವಿನಂತಿ ಮಾಡ್ತೀನಿ, ಒಂದಿಷ್ಟು ಯಾರಾದರೂ ಕೂಡ ಅವರಿಗೆ ಸಹಾಯ ಸಹಕಾರ ಮಾಡುವಂಥವ್ರು ಇದ್ರು ಕೂಡ ದಯವಿಟ್ಟು ಮಾಡಬೇಕು ಅಂತೇಳಿ ನಾನು ವಿನಂತಿ ಮಾಡ್ತೀನಿ. ಎಲ್ರಿಗೂ ನಮಸ್ಕಾರ.
ಮುತ್ತು ಕರ್ಮುಡಿ ಜೂನ್ ಒಂದನೇ ತಾರೀಕಿನಿಂದ ಬಂಡ್ರಗಲ್ ಇಳಕಲ್ ಇಳಕಲ್ ಮುಖಾಂತರವಾಗಿ ದಿಂದ ಇಳಕಲ್ ಮುಖಾಂತರವಾಗಿ ಹುನಗುಂದ, ಹೂವಿನಗಡ, ಕಮತಗಿ, ಶಿರೂರು, ಬಾಗಲಕೋಟೆ, ಮುಧೋಳ, ಜಮಖಂಡಿ, ರಾಯಬಾಗ, ಮುಗಳಖೋಡ, ಮಧ್ಯಪ್ರದೇಶ, ನಾಗ್ಪುರ್, ಉತ್ತರ ಪ್ರದೇಶ ಶ್ರೀರಾಮ ಮಂದಿರ ತಲುಪ್ತಾ ಇದ್ದೀನಿ. ಇದು ಎರಡು ಸಾವಿರದ ಮುನ್ನೂರು ಕಿಲೋಮೀಟ್ರ್, ದಿನಕ್ಕೆ ಮೂವತ್ತರಿಂದ ನಲವತ್ತು ಕಿಲೋಮೀಟ್ರ್ ನಡೀತಾ ಇದ್ದೀನಿ, ಪಾದಯಾತ್ರೆ ಮಾಡ್ತಾ ಇದ್ದೀನಿ. ರಾಮ ಮಂದಿರ ಅಂದರೆ ಐನೂರು ವರ್ಷದ ಇತಿಹಾಸ ಹಿಂದೆ ನಾಲ್ಕರಿಂದ ಐದು ಲಕ್ಷ ಜನ ಹಿಂದೂ ಕಾರ್ಯಕರ್ತರು ತಮ್ಮ ಪ್ರಾಣ ಭಾರತ ಮಾತೆಗೆ ಅರ್ಪಣೆ ಮಾಡಿದ್ದಾರೆ. ಅವರ ಆತ್ಮಕೋಸ್ ಆತ್ಮಕ್ಕೋಸ್ಕರ, ಶಾಂತಿಗೋಸ್ಕರ ಹಾಗೂ ರೈತರಿಗೆ ಮಳೆ ಬರಲಿ, ಮಳೆ ಚೆನ್ನಾಗಾಗಲಿ, ಬೆಳೆ ಬರಲಿ, ಎಲ್ರಿಗೂ ಒಂದು ಪ್ರಾರ್ಥನೆ ಆಗಲಿ ಅಂತೇಳಿ ನಾನು ರಾಮ ಮಂದಿರಕ್ಕೆ ಪಾದಯಾತ್ರೆ ಮಾಡ್ತಾಯಿದ್ದೀನಿ.
ಎಷ್ಟು ಜನ ಹೋಗ್ತಾ ಇದ್ದಾರೆ?
ಒಬ್ಬ
ಎಲ್ಲಿಂದ ಸ್ಟಾರ್ಟ್ ಮಾಡಿದ್ರಿ?
ಬಂಡ್ರಗಲ್ಲಿಂದ ಇಲ್ಲಿ ಹುಟ್ಟೂರು
ಹುಟ್ಟೂರು ಹುಟ್ಟೂರು ಹೊರಗಲ್ಲ.
ಇಂದ ಪ್ರಾರಂಭ ಎಷ್ಟು ಗಂಟೆಗೆ ನಾಳೆ?
ಸಾಯ ಸಾಯಂಕಾಲ ನಾಲ್ಕು ಗಂಟೆ,
ಸಾಯಂಕಾಲ ನಾಲ್ಕು ಗಂಟೆ
ನಾಲ್ಕು ಗಂಟೆ. ಇಲ್ಕಲ್ಲಿಗೆ ಬರೋದು?
ಆರು ಗಂಟೆ.
ಆರು ಗಂಟೆ.
ಆರು ಗಂಟೆ ಒಂದು ರೀತಿ ನಮ್ಗೆ ಬೀಳ್ಕೊಡ ಕೊಡ್ತಾ ಇದ್ದಾರೆ. ಅಲ್ಲಿಂದ ಶ್ರೀ ಕಂಠಿಸಕ ಆಂಜನೇಯ ಗುಡಿ ಗುಡಿಲಿಂದ ಪಾದಯಾತ್ರೆ ಮಾಡ್ತಾರೆ.